ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನಿದು ಅಡುಗೆ ಮನೇನ ತೋರಿಸ್ತಾ ಇಲ್ಲ, ನಿಮ್ಗೀಗ ಆಲ್ರೆಡಿ ಗೊತ್ತಾಗಿರ್ಬೋದು ನಾನು ಹೇಗೆ ಮೇಂಟೈನ್ ಮಾಡ್ತೀನಿ ಸೊಳ್ಳೆ ಬರದೇ ಇರೋ ಥರ, ಇರುವೆ ಬರದೇ ಇರೋ ಹಾಗೆ, ಮತ್ತು ಹಣ್ಣುಗಳಿಗೆ ಚಿಕ್ಕ ಚಿಕ್ಕದು ಹುಳಗಳು ಬರದೇ ಇರೋ ಹಾಗೆ ಹೇಗೆ ನಾನು ಫಾಲೋ ಮಾಡ್ತೀನಿ ಅನ್ನೋದನ್ನು ಕೆಲವು ಟಿಪ್ಸ್ಗಳನ್ನ ಕೊಡಲಿಕ್ಕೆ ಬಂದಿದ್ದೀನಿ. ಮೊದಲಿಗೆ ನಾವೇನು ಮಾಡ್ತೀವಿ, ದಿನಕ್ಕೆ ಮೂರು ಸಲ ಅಥವಾ ದಿನಕ್ಕೆ ಎರಡು ಸಲ ಅಂತೂ ಅಡುಗೆ ಮಾಡೇ ಮಾಡ್ತೀವಿ. ಅವು ಅಡುಗೆ ಮಾಡಿದ್ಮೇಲೆ ಏನು ಮಾಡಬೇಕು, ಪ್ರತಿ ಸಲನೂ ಕಂಪ್ಲೀಟು ಹಿಂದೆಗಡೆ ಏನಿರುತ್ತೆ ಟೈಲ್ಸು, ಸ್ಟೌವು ಅದನ್ನು ಕ್ಲೀನ್ ಮಾಡ್ಕೋಬೇಕು. ನಾವು ನೈಟೇ ಕ್ಲೀನ್ ಮಾಡ್ತೀವಿ ಅಂದ್ಕೊಂಡು ಬಿಟ್ಟು ಬೆಳಗ್ಗೆ ಮಧ್ಯಾಹ್ನ ಮಾಡಿದಾಗೆಲ್ಲ ಹಾಗಾಗೆ ಬಿಡೋಕ್ಕೆ ಹೋಗಬಾರ್ದು. ಮಿಸ್ ಮಾಡ್ದೇ ನಾವು ಅಡುಗೆ ಯಾವಾಗ ಕಂಪ್ಲೀಟ್ ಆಗುತ್ತೆ ಪಾತ್ರೆ ವಾಶ್ಗೆ ಹಾಕ್ತೀವಿ, ಆವಾಗ ಒಂದ್ಸಲ ಬಟ್ಟೆಯಲ್ಲಿ ವೈಪ್ ಮಾಡ್ಕೊಬಿಡ್ಬೇಕು. ಯಾವ್ಯಾವ ಜಾಗದಲ್ಲಿ ಆಗಿರಲಿ ಆಗದೆ ಇರಲಿ ನಮಗೆ ಗೊತ್ತಿರಲ್ಲ, ಒಗ್ಗರಣೆ ಹಾಕಿರ್ತೀವಿ, ಎಣ್ಣೆ ಆರಿರುತ್ತೆ ಅಥವಾ ಇನ್ನೊಂದೇನೋ ಆಗಿರುತ್ತೆ, ನೀರೇ ಸೋರಿರ್ಬೋದು, ಅದನ್ನು ವಾಶ್ ಮಾಡ್ಕೊಬಿಡ್ಬೇಕು. ವಾಶ್ ಅಂತಂದರೆ ಬಟ್ಟೆಯಲ್ಲಿ ವೈಪ್ ಮಾಡ್ಕೋಬೇಕು. ಜಸ್ಟ್ ವಾಟರು ಮತ್ತು ಬಟ್ಟೆಯಲ್ಲಿ ಜಸ್ಟ್ ಒರೆಸ್ಕೊಂಡ್ರೆ ಸಾಕು. ಸೊ ಅದಾದಮೇಲೆ ಈಗ ಮೂರು ಟೈಮ್ ಅಡುಗೆ ಮಾಡೋದ್ರೂ ಪ್ರತಿ ಸಲನೂ ಮಿಸ್ ಮಾಡದೆ ವೈಪ್ ಮಾಡಿಕೊಂಡ್ರೆ ಮೇಜರಾಗಿ ನಮಗೆ ಚಿಟ್ಟೆಗಳು ಆ ಥರದ ಹುಳಗಳು ಬರಲ್ಲ. ಯಾಕಂದರೆ ಎಣ್ಣೆ ಎಲ್ಲ ಆರಿದಾಗ ಇರಗಳಾಗಿರ್ಬೋದು, ಸ್ವೀಟ್ ಮಾಡಿರ್ತೀವಿ, ಖಾರದಾಗಿರ್ಬೋದು, ಜಿಡ್ಡದಾಗಿರ್ಬೋದು, ಎಲ್ಲ ಆಗಿರುತ್ತೆ. ಸೊ ಹಾಗಾಗಿ ಅದನ್ನು ಅವಾಗವಾಗ ವಾಶ್ ಮಾಡ್ಕೋಬೇಕು. ಇನ್ನು ಎಣ್ಣೆ ಬಾಟ್ಲುಗಳು, ಎಣ್ಣೆ ಮತ್ತು ತುಪ್ಪ ಸಾಮಾನ್ಯ ಕೆಲವೊಂದು ಲೀಕ್ ಆಗುತ್ತೆ ಎಣ್ಣೆ ಹಾಕಬೇಕಾದ್ರೆ. ಬಟ್ ನನಗೆ ನನ್ನ ಈ ಬಾಟ್ಲಲ್ಲಿ ನನಗೆ ಲೀಕ್ ಏನಾಗಲ್ಲ, ಸೊ ಹಾಗಾಗಿ ತೊಂದರೆ ಇಲ್ಲ. ಖಾಲಿ ಆದಮೇಲೆ ಅಷ್ಟೇ ವಾಶ್ ಮಾಡ್ಕೊಳ್ತೀನಿ. ಎಣ್ಣೆ ಯೂಸ್ ಮಾಡಿರ್ತೀವಿ, ತುಪ್ಪ ಹಾಕಿರ್ತೀವಿ, ಅದು ಮೇಲ್ಗಡೆ ಸ್ವಲ್ಪ ಅಂಟುತ್ತೆ ಅಂದ್ಕೊಳ್ಳಿ, ಅದನ್ನು ಇಮಿಡಿಯೇಟ್ ನಾವು ಒಂದು ಸೋಪಲ್ಲಿ ಹಾಕಿ ಒರೆಸ್ಕೋಬೇಕು. ಇಲ್ಲಾಂದರೆ ಡ್ರೈ ಬಟ್ಟೆ ಯಾವುದಾದ್ರೂ ತೊಗೊಂಡು ಕಂಪ್ಲೀಟಾಗಿ ನೀಟಾಗಿ ಒರೆಸ್ಕೋಬೇಕು. ಒರೆಸಿ ಎತ್ತಿಡಬೇಕು. ಎಣ್ಣೆ ತುಪ್ಪನ ಸ್ವೀಟ್ ಎಷ್ಟು ಹಾಗೆ ಎಣ್ಣೆ ತುಪ್ಪಕ್ಕೂ ಅಷ್ಟೇ ಮುತ್ಕೊಳ್ಳುತ್ತೆ, ಅದನ್ನು ಕ್ಲೀನ್ ಮಾಡ್ಕೋಬೇಕು. ಕೆಲವೊಂದು ಸಲ ಏನಾಗುತ್ತೆ, ನಾವು ವಾಶ್ ಮಾಡೋಕ್ಕಾಗಿರಲ್ಲ, ಟೈಮ್ ಸಿಕ್ಕಿರಲ್ಲ, ಸಮ್ ಟೈಮ್ಸ್ ಮ್ಯಾಕ್ಸಿಮಮ್ ಕ್ಲೀನ್ ಮಾಡ್ಕೋಬೇಕು. ಬಟ್ ಆಗದೆ ಇದ್ದಾಗ ಏನು ಮಾಡಬೇಕು, ಈಗ ನೋಡಿ ಈ ಥರ ಎಲ್ಲ ಕಾಣಿಸ್ತಾ ಇದೆಯಲ್ಲ, ಇದನ್ನು ಕಂಪ್ಲೀಟಾಗಿ ಅಲ್ಲೇ ವಾಶ್ ಮಾಡಿಬಿಡ್ಬೇಕು. ಅಂದರೆ ಈ ಥರ ಸೋಪ್ ಹಾಕಿ ತೊಳೆಯೋಕ್ಕಾಗ್ತಾ ಇಲ್ಲ ಅಂದಾಗ ಈ ಥರ ಕಂಪ್ಲೀಟಾಗಿ ಎಲ್ಲ ಪಾತ್ರೆಗಳನ್ನು ಸಪ್ರೇಟಾಗಿ ನೀರು ಹಾಕಿ ವಾಶ್ ಮಾಡಿ, ಮತ್ತು ಈ ಸಿಂಕು ಏನು ಕಾಣಿಸ್ತಾ ಇರುತ್ತೆ ಗಲೀಜು, ಅದನ್ನು ಕೂಡ ನೀಟಾಗಿ ತೊಳೆದ್ಬಿಡ್ಬೇಕು. ಒಂದು ಸ್ವಲ್ಪನೂ ಗಲೀಜು ಉಳ್ಕೊಳಕ್ಕೆ ಹೋಗ್ಬಾರ್ದು.
ಈ ಥರ ಮಾಡಬೇಕು. ಇಲ್ಲ ಮ್ಯಾಕ್ಸಿಮಮ್ ಮಿಸ್ ಮಾಡದೆ ಪಾತ್ರೆಗಳನ್ನ ವಾಶ್ ಮಾಡಿ ಎತ್ತಿಟ್ಬಿಟ್ರೆ ತುಂಬ ಒಳ್ಳೆಯದು. ಮತ್ತು ನಾವು ಇನ್ನೊಂದು ಸಲ ಏನು ಮಾಡ್ತೀವಿ, ಪಾತ್ರೆಗಳು ತಗೊಳ್ ಸೋಪ್ ಖಾಲಿಯಾಗಿದೆ, ಬಟ್ ಸೋಪ್ ಹಾಕಿ ಪಾತ್ರೆಗಳನ್ನ ತೊಳಿತಾ ಇರ್ತೀವಿ. ಇದೇ ಚೆಗ್ರಲ್ಲಿ ಹಿಂಗೆ ತಗೊಳ್ತಾ ಇರ್ತೀವಿ, ಮತ್ತು ಹೀಗೆ ವಾಶ್ ಮಾಡ್ತೀವಿ. ಆಗೇನಾಗುತ್ತೆ, ಅದರಲ್ಲಿರೋ ಜಿಡ್ಡೆಲ್ಲ ಚೆಗ್ರೆಯಲ್ಲಿ ಹಾಗೆ ಉಳ್ಕೊಳ್ಳುತ್ತೆ. ಮತ್ತು ಸೋಪಲ್ಲೂ ಕೂಡ ನಾವೇನು ಮಾಡ್ತೀವಿ, ಹಿಂಗೆ ಹಾಕೋಬೇಕಾದ್ರೆ ಆ ಸೋಪಲ್ಲೂ ಉಳ್ಕೊಳ್ಳುತ್ತೆ. ಪ್ರತಿ ಸಲ ವಾಶ್ ಆದಮೇಲೂ ಮಿಸ್ ಮಾಡದೆ ಚೆಗ್ರೆನೂ ಕೂಡ ತೊಳೆದು, ಸೋಪಿನ ಬಾಕ್ಸ್ನೂ ಕೂಡ ಸೋಪ್ ಸಮೇತನೇ ತೊಳೆದು ಎತ್ತಿಡಬೇಕು. ಆಗ ಅದರಲ್ಲಿರೋ ಜಿಡ್ಡುಗಳು ಕೂಡ ಹೋಗುತ್ತೆ. ಮತ್ತು ಹಾಲು ಮೊಸರು ತಗೊಬರ್ತೀವಿ. ನಾನು ಈಗ ಒಂದು ಪ್ಯಾಕೆಟು ತೋರಿಸ್ಲಿಕ್ಕೆ ಅಂತಲೇ ಹಾಗೆ ಇಟ್ಟಿದ್ದೆ. ಈ ಹಾಲು ಮೊಸರುದು ಏನು ಮಾಡ್ತೀವಿ, ಹಾಲು ಮೊಸರುದು ಯೂಸ್ ಆದಮೇಲೆ ಹೀಗೇ ಡಸ್ಟ್ಬಿನ್ಗೆ ಹಾಕ್ಬಿಡ್ತೀವಿ. ಹಾಕಬಾರ್ದು, ಯಾಕಂದರೆ ಇದ್ರ ಒಳಗಡೆ ತುಂಬ ಇರುತ್ತೆ ಮೊಸರು, ಹಾಲಾಗಿರ್ಬೋದು ಮೊಸರಾಗಿರ್ಬೋದು. ನೋಡಿ, ಇದನ್ನು ನಾನೇನು ಮಾಡ್ತೀನಿ ಅಂತಂದರೆ ಈ ಥರ ನೀರು ತುಂಬಿಸ್ಕೊಂಡು ಕಂಪ್ಲೀಟಾಗಿ ಡ್ರೈ ಮಾಡ್ಕೋಬೇಕು. ಈ ಥರ ಡ್ರೈ ಮಾಡ್ಕೊಂಡಾದ್ಮೇಲೆ ಜಸ್ಟ್ ವಾಲ್ಗೆ ಹಿಂಗೆ ಸ್ಟಿಕ್ ಮಾಡಿದ್ರೆ ಆಯಿತು. ಈ ಥರ ಸ್ಟಿಕ್ ಮಾಡೋದ್ರಿಂದ ಕಂಪ್ಲೀಟು ಡ್ರೈ ಆಗುತ್ತೆ. ಆ ಥರ ಡ್ರೈ ಆದಮೇಲೆ ಆ ಪ್ಯಾಕೆಟ್ಗಳನ್ನ ಡಸ್ಟ್ಬಿನ್ಗೆ ಹಾಕಬೇಕು. ಮತ್ತು ಕುಕ್ಕರ್ದು ವಿಷಲು ನೋಡಿ, ಒಳಗಡೆ ಎಲ್ಲ ಗಲೀಜಿರುತ್ತೆ. ಒಂದು ಸಲ ನಾವು ಅಡುಗೆ ಮಾಡಿ ಯೂಸ್ ಮಾಡಿದ್ಮೇಲೆ ಅದನ್ನು ಈ ಥರ ಓಪನ್ ಮಾಡಿ ವಾಶ್ ಮಾಡಿ ಆಮೇಲೆ ಎತ್ತಿಡಬೇಕು. ಬಟ್ ಇದರಲ್ಲಿರೋ ಜಿಡ್ಡಿನಂಶಗಳು ಹೇಗೋಗುತ್ತೆ, ಸೊ ಇದನ್ನು ಓಪನ್ ಮಾಡಿ ತೊಳ್ಕೊಬೇಕು. ಮತ್ತು ಗ್ಯಾ ಮತ್ತು ಅಡುಗೆ ಮಾಡಬೇಕಾದ್ರೆ ನಾನು ಗಮನಿಸಿದಾಗೆ ಈಗ ಊಟ ಬಡಿಸ್ಕೊಳ್ಳೋಕೆ ಕೆಲವರು ಒಟ್ಟಿಗೆ ಕೂತಿರ್ತಾರೆ ಅಂತ ಅಂದ್ಕೊಳ್ಳಿ. ಸೊ ಇದನ್ನು ಹೀಗೆ ತೆಗಿತಾರಲ್ಲ, ಸೊ ಹೀಗೆ ಇಟ್ಬಿಡೋದು. ಸೊ ಹೀಗೆ ಇಟ್ಟರೆ ಏನಾಗುತ್ತೆ, ಇದರಲ್ಲಿರೋ ವೆಟ್ಟೆಲ್ಲ ಕೆಳಗಡೆಗೆ ಟಚ್ ಆದಾಗ ಅದ್ರ ಧೂಳು ಕೂಡ ಇದಕ್ಕಾಗುತ್ತೆ. ಸೊ ನಾವು ಅದನ್ನು ಹೀಗಿಡಬಾರ್ದು, ಹೀಗೆ ತಗೊಂಡು ಈ ಥರ ಇಟ್ಕೋಬೇಕು. ಹೀಗಿಟ್ಟರೆ ಅಲ್ಲೂ ಕೂಡ ಗಲೀಜಾಗುತ್ತೆ. ಅದನ್ನು ನಾವು ವಾಶ್ ಮಾಡಿರಲ್ಲ, ಊಟ ಕೂತ್ಕೊಂಡಾಗ ಡೈನಿಂಗ್ ಟೇಬಲ್ ಆಗಿರ್ಬೋದು, ನೆಲದ ಮೇಲೆ ಆಗಿರ್ಬೋದು, ಗಲೀಜಾಗುತ್ತೆ. ಸೊ ಈ ಥರ ಉಲ್ಟಾ ಇಟ್ಕೋಬೇಕು. ಉಲ್ಟಾ ಇಟ್ಕೊಳ್ದೇ ಹೀಗೆ ಇಡೋದ್ರಿಂದ ಅಲ್ಲೂ ಕೂಡ ಇರಗಳು, ಜಿಡ್ಡಿರಗಳು, ಸಣ್ಣ ಸಣ್ಣ ನೊಣಗಳು ಇದಾಗುತ್ತೆ. ಇನ್ನು ಮತ್ತೆ ನಾನು ಕೆಲವೊಂದು ಅಬ್ಸರ್ವ್ ಮಾಡಿದಾಗೆ ಈಗ ಸಾಂಬಾರು ಆಗಿದೆ, ಎಕ್ಸಾಂಪಲಿಗೆ ನಾನು ಹೇಳ್ತಾ ಇರೋದು.
ಈ ಸೌಟನ್ನ ಏನು ಮಾಡ್ತಾರೆ, ಈಗ ಫಾರ್ ಎಕ್ಸಾಂಪಲ್ ಮುಚ್ಚಳ ಅಲ್ಲ ಪ್ಲೇಟ್ ಅಂತ ಅಂದ್ಕೊಳ್ಳಿ, ಹೀಗಿರುತ್ತೆ. ನಾನೇನು ಮಾಡ್ತೀನಿ, ಸೌಟನ್ನ ರಿಮೂವ್ ಮಾಡಿಬಿಟ್ಟು ಒಂದು ಬಟ್ಟಲ್ಗೆ ಬಟ್ಲಿಗೆ ಇಡ್ತೀನಿ, ಇಲ್ಲ ಆ ಟೈಮ್ಗೆ ಯೂಸ್ ಮಾಡ್ತಾ ಇರ್ತೀನಿ, ಹೀಗೆ ಬಿಡ್ತೀನಿ. ಬಟ್ ಕೆಲವ್ರು ನಾನು ಅಬ್ಸರ್ವ್ ಮಾಡಿದಾಗೆ ಈ ಸೌಟನ್ನು ತೆಗೆದ್ಬಿಟ್ಟು ಹೀಗೆ ಇಟ್ಬಿಡ್ತಾರೆ, ಮತ್ತೆ ಅದನ್ನು ತೆಗೆದು ಒಳಗಡೆಗೆ ಹಾಕಿ ಹಾಕಿ ಯೂಸ್ ಮಾಡೋದು. ಸೊ ಇದೇನಾಗುತ್ತೆ, ನೀವೀಗ ಅಬ್ಸರ್ವ್ ಮಾಡ್ಬೋದು ನೋಡಿ, ಈ ಸೌಟಲ್ಲೂ ಎಲ್ಲ ಇರುತ್ತೆ ಮತ್ತು ಇದು ಪ್ಲೇಟ್ ಮೇಲೂ ಬೀಳ್ತು. ಸೊ ನಾವೀಗ ಇಟ್ಟಿರ್ತೀವಿ, ಎಷ್ಟೋ ಹೊತ್ತಾದ್ಮೇಲೆ ಬಂದು ಯೂಸ್ ಮಾಡ್ತೀವಿ. ಸೊ ಇದಕ್ಕೂ ಕೂಡ ಸೊಳ್ಳೆ ಆಗಿರ್ಬೋದು ಅಥವಾ ಬೇರೆನೇ ಆಗಿರೋದು, ಇಲ್ಲ ಪಲ್ಲಿನೇ ಆಗಿರ್ಬೋದು, ಸ್ಮೆಲ್ಗೆ ಏನೇನು ಬರುತ್ತೆ ಎಲ್ಲ ಬರುತ್ತೆ. ಮತ್ತು ಹೈಜೀನು ಕೂಡ ಅಲ್ಲ, ಆರೋಗ್ಯಕ್ಕೆ ಒಳ್ಳೆಯದು ಅಲ್ಲ. ಇದನ್ನು ಇದು ಮಾಡಿಬಿಡ್ತೀವಿ. ಸೊ ಈ ಥರ ಇಡ ಇಡೋ ಬದಲು ಒಂದು ಒಳಗಡೆ ಹಾಕಿ ಇಟ್ಟು ಮುಚ್ಚಿಬಿಡಬೇಕು. ಇಲ್ಲ ಸೌಟ್ ಬಿಡೋದು ನಮ್ಗೆ ಇಷ್ಟ ಇಲ್ಲ ಅಂತಂದರೆ ಸೌಟನ್ನು ತೆಗೆದ್ಬಿಟ್ಟು ಖಾಲಿ ಪ್ಲೇಟ್ನ ಮಾತ್ರ ಮುಚ್ಚಿ ಸೌಟನ್ನ ವಾಶ್ ಮಾಡ್ಕೋಬೇಕು. ನೆಕ್ಸ್ಟ್ ಬೇಕಾದಾಗ ಯೂಸ್ ಮಾಡ್ಕೋಬೋದು, ಇಲ್ಲಾಂದರೆ ಒಂದು ಬಟ್ಲಿಗೆ ಹಾಕಿಟ್ಟು ಅದನ್ನು ಯೂಸ್ ಮಾಡ್ಕೋಬೋದು. ಮೇಜರಾಗಿ ಮನೇಲಿ ಹಣ್ಣುಗಳು ಅಂತ ಬಂದಾಗ ಸೊ ನೊಣಗಳು ಜಾಸ್ತಿ ತುಂಬಿಕೊಳ್ಳುತ್ತೆ. ನಾ ಏನು ಮಾಡ್ತೀನಿ ಅಂತಂದರೆ, ಬಾಳೆಹಣ್ಣು ಎಸ್ಪೆಷಲಿ, ಬೇರೆ ಹಣ್ಣುಗಳಿರಲಿ, ಬಾಳೆಹಣ್ಣ ಮನೆಗೆ ತಂದಾಗಲೇ ಸ್ವಲ್ಪ ಕಾಯಿ ಇದ್ದಂಗ್ಲೇ ಈ ಥರ ಸಪ್ರೇಟಾಗಿ ಬಿಡಿಸಿ ಬಿಡಿಸಿ ಇಟ್ಬಿಡ್ತೀನಿ. ಸೊ ಆಗೇನಾಗುತ್ತೆ, ಮಕ್ಕಳಾಗಿರ್ಬೋದು ಅಥವಾ ನಾವೇ ಎಮರ್ಜೆನ್ಸಿಲೇ ಆಗಿರ್ಬೋದು, ಕಿತ್ಕೊಳ್ಳೋಕೆ ಬಂದಾಗ ಸೊ ಏನಾಗುತ್ತೆ, ಮುರಿದೋಗಲ್ಲ. ಈ ಥರ ತೆಗ್ದಿಡೋದ್ರಿಂದ ಯೂಸ್ ಆಗುತ್ತೆ. ಇದೇನಾಗುತ್ತೆ, ಮಕ್ಕಳುಗಳು ಮುರ್ಕೊಳ್ಳೋಕೆ ಬಂದಾಗ ಈ ಥರ ಕಟ್ಟಾಗ್ಬಿಡುತ್ತೆ. ಈ ಥರ ಕಟ್ಟಾದಾಗ ಇದು ಅಲ್ಲೇ ಉಳ್ಕೊಂಡಿರುತ್ತೆ ಈ ಥರ. ಸೊ ಇದನ್ನು ತಗೊಂಡಿರ್ತಾರೆ. ಸೊ ಇದಕ್ಕೆ ನೊಣಗಳು ಮುತ್ಕೊಳ್ಳುತ್ತೆ. ಸೊ ಈ ತ ಇದನ್ನು ಅವಾಯ್ಡ್ ಮಾಡಬೇಕು ಅಂದರೆ ಒಂದು ಈ ಥರ ಬಿಚ್ಚಿಟ್ಬಿಟ್ಟು ಬ ಹಣ್ಣುಗಳನ್ನ ನಾನು ಕವರ್ನ ಯೂಸ್ ಮಾಡ್ತೀನಿ. ಈ ಥರ ಯಾವುದೇ ಹಣ್ಣು ತಂದ್ರೂ ಸಪ್ ಸಪ್ರೇಟಾಗಿ ಒಂದು ಕವರ್ಗೆ ಹಾಕಿ ಈ ಥರ ಇಟ್ಬಿಡಬೇಕು. ಇದು ಫ್ರೂಟ್ ಬಾಸ್ಕೆಟ್ ಏನಾಗುತ್ತೆ, ಫ್ರೂಟ್ ಬಾಸ್ಕೆಟ್ ಇರುತ್ತೆ, ಬಟ್ ಫಾರ್ ಎಕ್ಸಾಂಪಲ್ ಈ ಥರ ಸಣ್ಣ ಸಣ್ಣ ಇದಕ್ಕಿಂತ ಸಣ್ಣ ಸಣ್ಣ ಹೋಲ್ಗಳಿರುತ್ತೆ. ಬಟ್ ಹಣ್ಣುಗಳನ್ನ ನಾವು ಹಾಗೆ ಇಟ್ಬಿಟ್ಟು ಏನು ಕವರ್ ಮಾಡಲಿ ಮುಚ್ಚಿದ್ರೂ ಕೂಡ ಆ ಸಣ್ಣ ಸಣ್ಣ ಹೋಲ್ಗಳಲ್ಲಿ ಚಿಟ್ಟೆಗಳು ಹಣ್ಣುಗಳ ಹತ್ರ ಮುತ್ಕೊಳ್ಳುತ್ತೆ. ಸೊ ಅದನ್ನು ಅವಾಯ್ಡ್ ಮಾಡಬೇಕು. ಇಷ್ಟ ಇಲ್ಲ ಈ ಥರ ಕವರ್ ಕಟ್ಟೋದು ಅಂತಂದರೆ ಮನೇಲಿ ಒಂದು ಕಾಟನ್ ಬಟ್ಟೆ ಯಾವುದಾದ್ರೂ ತಗೊಳ್ಳಿ ಸಿಂಪಲಾಗಿ.
ಈ ಥರ ಇಟ್ಟು ಕಂಪ್ಲೀಟಾಗಿ ಅದನ್ನು ಹಣ್ಣುಗಳನ್ನ ಹಾಗೆ ಇಟ್ಟು ಈ ಥರ ಕವರ್ ಮಾಡಿದ್ರೆ ಮುಗೀತು, ಫುಲ್ ಕ್ಲಿಯರ್ ಆಗಿರುತ್ತೆ. ಸೊ ಹಣ್ಣುಗಳನ್ನ ನಾನು ಈ ಥರ ಸೇವ್ ಮಾಡ್ಕೊಳ್ತೀನಿ, ಹಾಗಾಗಿ ಬಿಡಲ್ಲ. ಮೇಜರಾಗಿ ನಾನು ಹೇಳಿದ್ನೆಲ್ಲ, ಬಾಳೆಹಣ್ಣಂಗೆ ಮಾಡಬೇಕು. ಮತ್ತು ಇನ್ನು ದಾಳಿಂಬೆ, ಸೇಬು, ಬೇರೆ ಥರ ಯಾವುದೇ ಹಣ್ಣುಗಳನ್ನ ತಂದರೂ, ಪರಂಗಿ ಹಣ್ಣಾಗಿರ್ಬೋದು, ಪೈನಾಪಲ್ ಆಗಿರ್ಬೋದು, ಯಾವುದೇ ತಂದ್ರೂ ಫುಲ್ ಕವರ್ ಮಾಡಿ ಇಡಬೇಕು. ಈ ಥರ ತುಂಬ ತೆಳು ಕಾಟನ್ ಬಟ್ಟೆ ಯಾವುದಿರುತ್ತೆ ಅದರಲ್ಲಿ, ಇಲ್ಲ ಅಂದರೆ ಯಾವ ಬೇರೆ ಒಂದು ನಾಲ್ಕು ಥರ ಹಣ್ಣುಗಳಿತ್ತು ಅಂದರೆ ನಾಲ್ಕು ಥರ ಹಣ್ಣುಗಳನ್ನು ಸಪ್ರೇಟಾಗಿ ಕವರ್ಗೆ ಹಾಕಿ ಈ ಥರ ಕಟ್ಟು ಎತ್ತಿಡಬೇಕು. ಮತ್ತು ಕಸಗಳು ಮನೇಲಿ ಏನು ಮಾಡಬೇಕು ಅಂತಂದರೆ, ನೋಡಿ ನಾನಿದು ಕಂಪ್ಲೀಟಾಗಿ ಡ್ರೈ ಐಟಮ್ಗಳನ್ನ ಹಾಕಿದ್ದೀನಿ. ಜೊತೆಗೆ ಇಲ್ಲಿ ವೆಟ್ ಏನು ಬರುತ್ತೆ, ಸೊಪ್ಪು, ತರಕಾರಿಗಳು, ಸಿಪ್ಪೆಗಳು, ಮೊಟ್ಟೆದು, ಬಾಳೆಹಣ್ಣು ಎಲ್ಲ ನಾನು ಡಸ್ಟ್ಬಿನ್ನ ಮೇಂಟೈನ್ ಮಾಡಿಲ್ಲ, ಕಸಗೆ ಹಾಕಿಲ್ಲ ನಾನು, ಕೊಟ್ಬಿಟ್ರೆ ತೋರಿಸ್ಲಿಕ್ಕಾಗಲ್ಲ ಅಂತ. ಈ ಥರ ಏನು ಮಾಡ್ತೀನಿ, ಸಪ್ರೇಟಾಗಿ ಮಾಡಿಕೊಂಡು ಅದಕ್ಕೆ ಒಂದು ಲಾಕ್ ಕಟ್ಟಿಟ್ಟು ಅದ್ರ ಮೇಲ್ಗಡೆ ಒಂದು ಕವರ್ನ ಕಟ್ಟಿ ಇಡ್ತೀನಿ. ಸೊ ಹಾಗಾಗಿ ನೊಣಗಳು ಬರಲ್ಲ ನನಗೆ. ಮತ್ತು ಡ್ರೈದು ಕೂಡ ಸಪ್ರೇಟಾಗಿ ಮಾಡಿರ್ತೀನಿ. ಸೊ ಈ ಥರ ಮಾ ಇಲ್ಲ ಡಸ್ಟ್ಬಿನ್ನೇ ಯೂಸ್ ಮಾಡಿದ್ರೂ ಡ್ರೈ ಸಪ್ರೇಟು, ವೆಟ್ ಸಪ್ರೇಟು ಸಪ್ರೇಟಾಗಿ ಮಾಡಿ ನೀಟಾಗಿ ಕವರ್ ಮಾಡ್ಕೊಳ್ಳೋದ್ರಿಂದ ಈ ಸಣ್ಣ ಸಣ್ಣ ನೊಣಗಳು ಬರಲ್ಲ. ಮತ್ತು ಅವತ್ತಿನ ಕಸನ ಮ್ಯಾಕ್ಸಿಮಮ್ಮು ಅವತ್ತೇ ಕ್ಲಿಯರ್ ಮಾಡಬೇಕು. ಇಲ್ಲ ಒಂದು ಟೂ ಡೇಸ್ಗೆ ಒಂದು ಸಲನಾದರೂ ಮಿಸ್ ಮಾಡದೆ ಮಾಡಿದ್ರೆ ಕ್ಲಿಯರ್ ಆಗಾಗಿರುತ್ತೆ. ಮತ್ತು ಇದು ನಾನು ನೆಲದ ಮೇಲೆ ಊಟ ಮಾಡಿದಾಗ ಯೂಸ್ ಮಾಡುವಂಥ ಬಟ್ಟೆ, ನೆಲ ಒರೆಸ್ಲಿಕ್ಕೆ, ಅಥವಾ ಟೇಬಲ್ ಮೇಲೆ ಊಟ ಮಾಡಿದ್ರು ಏನಾರು ಎಂಜಲು ಬಿದ್ದಿದ್ರೆ ಅದನ್ನು ಕ್ಲೀನ್ ಮಾಡ್ಕೊಳ್ಳೋದು. ಇದನ್ನು ಏನು ಮಾಡಬೇಕಪ್ಪ ಅಂತಂದರೆ, ಒರೆಸ್ಬಿಟ್ಟು ತೊಗೊಬಂದ್ಬಿಟ್ಟು ಹಾಕ್ಬಿಟ್ರೆ ಗಲೀಜು ಜಾಸ್ತಿ ಆಗುತ್ತೆ. ನಾವು ನೆಲನ ಒಂದ್ಸಲಿ ಎಂಜಲು ಏನು ಸಾಂಬಾರು ಬಿದ್ದಿರ್ಬೋದು, ಅನ್ನ ಬಿದ್ದಿರ್ಬೋದು, ಏನೇ ಬಿದ್ದಿದ್ರು ಅದನ್ನು ಒರೆಸಾದ್ಮೇಲೆ ತಂದಾದಮೇಲೆ ಒಂದು ಸಲ ನೀರಲ್ಲಿ ಕಂಪ್ಲೀಟ್ ನೀರಲ್ಲಿ ಹಾಕಿ ತೊಳೆದು ಹಿಂಡಿ ಅದನ್ನು ಡ್ರೈ ಆಗೋಕ್ಕೆ ಹಾಕಬೇಕು. ನಾನು ಈ ಥರ ಮೇಂಟೈನ್ ಮಾಡ್ತೀನಿ. ಸೊ ಅದೇ ರೀತಿ ಅಲ್ಲಿ ಒರೆಸ್ದಾಗ ಅಲ್ಲೇ ಅನ್ನ ಇರುತ್ತೆ, ಸಾಂಬಾರು ಇರುತ್ತೆ, ಹಾಗೆ ಬಿಟ್ಬಿಟ್ರೆ ಆ ಬಟ್ಟೆಗೂ ಅಲ್ಲೇ ನೊಣ ಜೀ ಅಂತ ಇರುತ್ತೆ. ಈ ಬೆಡ್ ಕವರ್ಗಳನ್ನ ಚೇಂಜ್ ಮಾಡೋದು, ಸೋಫಾ ಕವರ್ಗಳನ್ನ ಚೇಂಜ್ ಮಾಡ್ಕೊಳ್ಳೋದು, ಈ ಥರ ಚೇಂಜ್ ಮಾಡ್ಕೊಳ್ತೀನಿ ನಾನು. ಬೆಡ್ ಕವರು, ಬೆಡ್ಶೀಟ್ಗಳು, ಸೋಫಾ ಕವರ್ಗಳು ಎಲ್ಲನೂ ನಾನು ವಾರಕ್ಕೊಂದ್ಸಲ ತೆಗಿತೀನಿ, ವಾಷಿಂಗ್ ಮಿಷಿನ್ ಇರೋದ್ರಿಂದ. ಸೊ ಕೈಯಲ್ಲಿ ಒಗೆಯೋರು ಅಟ್ಲೀಸ್ಟ್ ಫಿಫ್ಟೀನ್ ಡೇಸ್ಗಾದರೂ ತೆಗಿಬೋದು. ಮ್ಯಾಟ್ಗಳನ್ನ ಮಾತ್ರ ಫಿಫ್ಟೀನ್ ಡೇಸ್ಗೆ ಒಂದ್ಸಲ ತೆಗಿತೀನಿ ನಾನು. ಅದನ್ನು ಕೈಯಲ್ಲೇ ವಾಶ್ ಮಾಡೋದು, ವಾಷಿಂಗ್ ಮಿಷಿನ್ಗೆ ಹಾಕಲ್ಲ. ಸೊ ಆಗ ಇದು ಅವಾಗವಾಗ ಚೇಂಜ್ ಮಾಡೋದ್ರಿಂದ ಸೊ ಹಾಲು ಕೂಡ ಕಂಪ್ಲೀಟಾಗಿ ಕ್ಲಿಯರ್ ಆಗಿರುತ್ತೆ. ಇನ್ನೊಂದು ಮೇಜರಾಗಿ ಜಿರಳೆಗೆ ನಾನು ಯೂಸ್ ಮಾಡುವಂಥ ಪ್ರಾಡಕ್ಟು ಆ್ಯಕ್ಚುಲಿ ತೋರಿಸ್ಲಿಕ್ಕೆ ಅಂತಲೇ ಬುಕ್ ಮಾಡಿದೆ. ನಾನು ಆಲ್ರೆಡಿ ಸ್ಟಿಕ್ ಮಾಡಿದ್ದೀನಿ, ಇನ್ನು ಜಿರಳೆಗಳೇನು ಮನೇಲಿಲ್ಲ. ನೋ ಎಂಟ್ರಿ ಅಂತ ಇದು ನಿಮ್ಗೆ ಆನ್ಲೈನಲ್ಲಿ ಎಲ್ಲಿ ಸಿಗುತ್ತೆ, ಅಮೆಝಾನ್ ಫ್ಲಿಪ್ಕಾರ್ಟಲ್ಲೆಲ್ಲ. ಇದು ನನಗೆ ಪರ್ಟಿಕ್ಯುಲರಾಗಿ ವರ್ಕ್ ಆಗಿದ್ದು, ನಾನು ಬಿಫೋರ್ ಮ್ಯಾರೇಜ್ ಒಂದು ಆಫೀಸಲ್ಲಿ ವರ್ಕ್ ಮಾಡ್ತಾ ಇದ್ದಾಗ ಜಿರಳೆ ತುಂಬ ಜಾಸ್ತಿ ಆಗಿತ್ತು. ಲ್ಯಾಪ್ಟಾಪ್ಗೆಲ್ಲ ಜಿರಳೆ ಎಲ್ಲ ಮುತ್ಕೊಂಡು ತುಂಬ ಟ್ರೈ ಮಾಡಿದ್ದು ನಾವು, ಕೊಲೀಗ್ಸ್ ಎಲ್ಲ ಸೇರಿಕೊಂಡು ಹಿಟ್ಟು ಏನೇನಿದೆ ಸ್ಪ್ರೇಗಳು ಎಲ್ಲ ಟ್ರೈ ಮಾಡಿದ್ದು. ಹೀಗೆ ಒಂದು ಸಣ್ಣ ಪ್ರಾವಿಷನ್ ಸ್ಟೋರಲ್ಲಿ ಹಾಗೆ ಏನೋ ತೊಗೊಳಕ್ಕೆ ಹೋದಾಗ ಅಲ್ಲಿ ಒಬ್ಬರು ಹೇಳಿದ್ದು, ನಮ್ಮ ಪ್ರಾವಿಷನ್ ಸ್ಟೋರಲ್ಲೂ ತುಂಬ ಪ್ರಾಬ್ಲಮ್ ಆಗಿತ್ತು, ಇದನ್ನು ಹಾಕಿದ್ಮೇಲೆ ಒಂದು ಇಲ್ಲ ಬೇಕಾದ್ರೆ ಟ್ರೈ ಮಾಡಿ ಅಂದರು. ನಾವು ತೊಗೊಂಡೋಗಿ ಟ್ರೈ ಮಾಡಿದೋ, ಕ್ಲಿಯರಾಗಿ ತ್ರೀ ಡೇಸೇ ಕ್ಲಿಯರ್ ಆಯಿತು. ಇದು ಸತ್ತೋಗಲ್ಲ, ಈ ಸ್ಮೆಲ್ಲಿಗೆ ಹೊರಟೋಗುತ್ತೆ ಜಿರಳೆಗಳು. ಲಿಟ್ರಲಿ ಚಪಾತಿ ಹಿಟ್ಟಿನ ಥರ ಇರುತ್ತೆ. ಚಪ ಸಣ್ಣ ಸಣ್ಣದ ಸ್ಮಾಲ್ ಸೈಜ್ ಬಾಲ್ ಇನ್ಸ್ಟ್ರಕ್ಷನ್ ಎಲ್ಲ ಹಿಂದೆಗಡೆ ಕೊಟ್ಟಿರ್ತಾರೆ, ಅದೇ ರೀತಿ ನಾವು ಟ್ರೈ ಮಾಡಬೇಕು. ಸಣ್ಣ ಸಣ್ಣ ಸ್ಮಾಲ್ ಬಾಲ್ಗಳನ್ನ ಮಾಡಿಕೊಂಡು ನೆಲದಿಂದ ಒಂದು ಅಡಿ, ಒಂದೂವರೆ ಅಡಿ, ಎರಡು feet, one feet, two feet ಹೈಟ್ಗೆ small size ಬಾಲ್ನ ಮಾಡಿಕೊಂಡು ಜಸ್ಟ್ ಒಂದು ಸ್ಟಿಕ್ಕರ್ ಥರ ಅಂಟಿಸ್ಬಿಡೋದು ಅಷ್ಟೇ. ಡ್ರೈ ಆದಮೇಲೆ ಅದೇ ಬಿಟ್ಟು ಇದಾಗುತ್ತೆ. ಮಕ್ಕಳಿಗೆ ಸಿಗದೇ ಇರೋ ಕಡೆ ನೋಡಿ ಹಾಕಬೇಕು, ಯಾವ್ಯಾವ ಮೂಲೆ ಬೇಕು, ಯಾವ ಎಲ್ಲೆಲ್ಲಿ ಹಾಕಬೇಕು ಅಲ್ಲಿ ನೋಡಿ ಹಾಕಿ. ಖಂಡಿತವಾಗ್ಲೂ ಇದು ನನಗೆ ವರ್ಕ್ ಆಗಿದೆ, ನಿಮಗೂ ವರ್ಕ್ ಆಗ್ಬೋದು. ಮತ್ತು ಇದನ್ನು ಈ ಥರ ಚೇಂಬರ್ಗಳು ಏನು ಎಕ್ಸಿಟ್ ಆಗುವಂಥ ವಾಟರ್ದೆಲ್ಲ ಕೊಟ್ಟಿರ್ತಾರೆ, ಈ ಪ್ಲೇಟ್ಗಳನ್ನ ರಿಮೂವ್ ಮಾಡಿ ಕೆಳಗಡೆ ಬಾಟಮ್ಗೂ ಅಂಟಿಸಿದ್ರೆ ತುಂಬ ಒಳ್ಳೆಯದು. ಅದ್ರ ಕೆಳಗಡೆನೂ ತುಂಬ ಜಿರಳೆಗಳಿರುತ್ತೆ ಬಾತ್ರೂಮ್ ಇದರಲ್ಲಿ, ಬಾತ್ರೂಮ್ಗಳಿಗೂ ಬಾತ್ರೂಮ್ಗಳಿಗೂ ಹಾಕಬೇಕು. ಇದು ನಾನು ಮೇಂಟೈನ್ ಮಾಡ್ಕೊಳ್ಳೋ ರೀತಿ. ನಿಮಗೆ ನಾನೀಗ ಇದು ನಾನು ಮೇಂಟೈನ್ ಮಾಡ್ತಾ ಇರೋ ರೀತಿ. ಸೊ ಕಂಪ್ಲೀಟಾಗಿ ನೀಟಾಗಿದೆ, ನಿಮಗೆ ಕಾಣಿಸ್ತಿರ್ಬೋದು. ನಾನು ಡೀಪ್ ಕ್ಲೀನ್ ಅಂತ ಮಾಡೋದು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಮಾತ್ರ. ಇನ್ನು ಮಿಕ್ದಾಗೆಲ್ಲ ಸಣ್ಣ ಪುಟ್ಟ ಕ್ಲೀನಿಂಗು ಅವಾಗವಾಗಲೇ ಕ್ಲೀನ್ ಮಾಡ್ತೀನಿ. ಡಬ್ಬಗಳು ಗ್ರಾಸರೀಸ್ ಖಾಲಿ ಆದ್ರೂ ಅದನ್ನು ಅಲ್ಲೇ ವಾಶ್ ಮಾಡಿಕೊಂಡು ರೀಫಿಲ್ ಮಾಡ್ಕೊಳ್ತೀನಿ. ಒಂದೇ ದಿನ ಗ್ರಾ ಡಬ್ಬಗಳನ್ನು ಎಲ್ಲನೂ ತೆಗೆದು ನಾನು ವಾಶ್ ಮಾಡ್ಕೊಳ್ಳಲ್ಲ. ಮೇಜರಾಗಿ ಎಣ್ಣೆ, ತುಪ್ಪ, ಸ್ವೀಟ್ಗಳು, ಸಕ್ಕರೆ, ಜೇನುತುಪ್ಪ ಇರೋ ಕಡೆ ನೋಡ್ಕೋಬೇಕು. ಈರುಳ್ಳಿ ಹೇಗೆ ಇಟ್ಕೊಳ್ತೀವಿ, ಅದು ಕೊಳ್ ಕೊಳಿದೇ ಇರೋ ಥರ ಡ್ರೈ ಮಾಡಿ ಇಟ್ಕೊಳ್ಳೋದು. ಊಟ ಬಡಿಸ್ಬೇಕಾದ್ರೆ, ಅಡುಗೆ ಮಾಡಬೇಕಾದ್ರೆ ಅಡುಗೆ ಮನೆನ ಹೇಗೆ ನೀಟಾಗಿ ಇಟ್ಕೊಂಡಿರ್ತೀವಿ, ಅದು ಇದಿಷ್ಟು ನಾನು ಸಿಂಪಲ್ಲಾಗಿ ಫಾಲೋ ಮಾಡ್ತಾ ಇರೋದು. ನಿಮ್ಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿಲ್ಲ ಅಂದವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದು ಸಿಂಪಲ್ ಮೆಥಡು ನಾನು ಫಾಲೋ ಮಾಡ್ತಾ ಇರೋದು. ಇಷ್ಟ ಆಗಿದರೆ ಲೈಕ್ ಮಾಡಿ. Thank you.